Hi, good morning leaders. ಇವತ್ತು ಎಲ್ಲ ನನ್ನ ಪ್ರೀತಿಯ ರೈತರಿಗೆ ಶುಭೋದಯ. ಸೊ ನೋಡ್ತಾ ಇರ್ಬೋದು, ಇಲ್ಲಿ ನೀಲಯ್ಯ ಹಿರೇಮಠ್ ಇವರು ಕೂಡ ನಮ್ಮ ಒಂದು ಹೆಮ್ಮೆಯ ಕಂಪನಿ ವಿಕ್ಟ್ರಿ ಅಗ್ರಿಕಲ್ಚರ್ ಪ್ರಾಡಕ್ಟನ್ನು ಬಳಸ್ತಾ ಇದ್ದಾರೆ. ಸೊ ಒಂದು ಕಿಟ್ಟನ್ನು ತಗೊಂಡು ತಮ್ಮ ಒಂದು ಉಳ್ಳಾಗಡ್ಡಿಗೆ ಯೂಸ್ ಮಾಡಿದ್ದಾರೆ, ಉಪಯೋಗ ಮಾಡಿದ್ದಾರೆ. ಸೊ ಇವತ್ತು ಎಲ್ಲ ಒಂದು ವಿಚಾರ ಹೇಳಬೇಕಂತಂದರೆ, ಇವತ್ತು ಎಲ್ಲ ಬೆಳೆಗೂ ಕೂಡ ಈ ಪ್ರಾಡಕ್ಟ್ ಉಪಯೋಗ ಆಗುತ್ತೆ. ನೋಡ್ತಾ ಇರ್ಬೋದು, ಇಲ್ಲಿ ನಿಮಗೆ ಲೈವಲ್ಲೇ ಕಾಣಿಸುತ್ತೆ. ಈ ಬೆಳೆ ತುಂಬ ಒಂದು ಸೂಪರಾಗಿ ಬಂದಂಥದ್ದು. ಯಾಕಂದರೆ ಮಳೆ ಆದರೂ ಕೂಡ ಏನಾಗುತ್ತೆ, ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ಸೊ ನೋಡ್ತಾ ಇರ್ಬೋದು, ಇದಷ್ಟೇ ಅಲ್ಲ, ಎಲ್ಲ ಬೆಳೆಗಳಿಗೂ ಕೂಡ ಹೆಲ್ಪ್ ಆಗುತ್ತೆ. ಕಡಿಮೆ ಖರ್ಚಲ್ಲಿ ಅಧಿಕ ಲಾಭವನ್ನು ತಗೊಳ್ಳಿಕ್ಕೆ ನಮ್ಮ ಹೆಮ್ಮೆಯ ಕಂಪನಿ ವಿಕ್ಟ್ರಿ ಅಗ್ರಿಕಲ್ಚರ್ ಪ್ರಾಡಕ್ಟ್ ಪ್ರತಿಯೊಬ್ಬ ರೈತರಿಗೂ ಸಿಗುತ್ತೆ. ಸೊ ಅದನ್ನು ಉಪಯೋಗ ಮಾಡೋದ್ರಿಂದ ನಮ್ಮ ಭೂಮಿ ಹಾಳಾಗದೇನೆ ಒಂದು ಭೂಮಿಯನ್ನು ಫಲವತ್ತತೆ ಜಾಸ್ತಿ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಇವತ್ತು ಪ್ರತಿಯೊಬ್ಬ ರೈತರು ಕೂಡ ಇದನ್ನು ಉಪಯೋಗ ಮಾಡಿದರೆ, ನೋಡ್ತಾ ಇರ್ಬೋದು ಡಿಯರ್ ಲೀಡರ್ಸ್, ಇದು ಕೇವಲ 40 ದಿವಸದ ಬೆಳೆ. ಸೊ 40 ದಿವಸದಲ್ಲಿ ಈ ಥರ ಬಂದಿದೆ. ಸೊ ಮಳೆ ಆದರೂ ಕೂಡ ಇವತ್ತು ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ಸೊ ನಾನು ಅದಕ್ಕೆ ಹೇಳ್ತಾ ಇದ್ದು, ಪ್ರತಿಯೊಬ್ಬ ರೈತರಿಗೂ ನಾನು ಹೇಳೋದಷ್ಟೇ, ಕಡಿಮೆ ಖರ್ಚಲ್ಲಿ ಅಧಿಕ ಲಾಭನ ತಗೊಳ್ಳಿ, ಬಟ್ ವಿಷಮುಕ್ತ ಭಾರತವನ್ನಾಗಿ ಮಾಡಲಿಕ್ಕೆ ಸಪೋರ್ಟ್ ಮಾಡಿ. ಆ ಒಂದು ವಿಷಮುಕ್ತವನ್ನು ಮಾಡಿದರೆ ಇವತ್ತು ನಮ್ಮ ಹೆಮ್ಮೆಯ ಕಂಪನಿ ರೆಡಿ ಇದೆ. ಇಲ್ಲಿ ಪ್ರತಿಯೊಂದು ಕೂಡ ನಾವೇನು ಮಾಡ್ತಾ ಇದ್ದೀವಿ, ನಮ್ಮ ವಿಕ್ಟರಿ ಕಂಪ್ನಿಯಿಂದ ಪ್ರಾಡಕ್ಟನ್ನು ಉಪಯೋಗ ಮಾಡಿ ವಿಷಮುಕ್ತ ಭಾರತ ಮಾಡಿ ನಾವು ಹೆಲ್ದಿಯನ್ನು ಚೆನ್ನಾಗಿಟ್ಟುಕೊಳ್ಳೋಣ. ಯಾಕಂದರೆ ಒಳ್ಳೆ ಒಳ್ಳೆ ಬೆಳೆಗಳನ್ನು ತೆಗೆದ್ರೆ ನಾವು ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಇವತ್ತು ಆರ್ಗ್ಯಾನಿಕ್ಕನ್ನು ಮಾಡಿ, ಇಲ್ಲಿ ಹೇಳ್ತಾ ಇರ್ಬೋದು, ರಾಸಾಯನಿಕ ಕೃಷಿ ಬದಿಗಿರಿಸಿ ಸಾವಯವ ಕೃಷಿ ಅನುಸರಿಸಿ ಅಂತ ಹೇಳುತ್ತೆ. ಯಾಕಂದರೆ ಇವತ್ತು ರಾಸಾಯನಿಕ ಮುಕ್ತ ಭಾರತವನ್ನಾಗಿ ಮಾಡಲಿಕ್ಕೆ ಸಪೋರ್ಟ್.